A T M ಬಳಸುವ ಗ್ರಾಹಕರಿಗೆ ಎಟಿಎಂ ಇಂಡಸ್ಟ್ರೀಸ್ ಒಕ್ಕೂಟ ಬಿಗ್ ಶಾಕ್ ಅನ್ನ ನೀಡಿದ್ದು, ಎಟಿಎಂನಿಂದ ನಗದು ಹಿಂಪಡೆಯುವಿಕೆಗೆ ವಿನಿಮಯ ಶುಲ್ಕವನ್ನ ಹೆಚ್ಚಿಸೋಕೆ ಭಾರತೀಯ ರಿಸರ್ವ್ ಬ್ಯಾಂಕ್ ಮತ್ತು ನ್ಯಾಷನಲ್ ಪೇಮೆಂಟ್ಸ್ ಕಾರ್ಪೊರೇಷನ್ ಆಫ್ ಇಂಡಿಯಾಗೆ ಮನವಿ ಮಾಡಿದೆ. ಜುಲೈ ಒಂದರಿಂದ ಎಟಿಎಂನಿಂದ ಹಣವನ್ನ ಹಿಂಪಡೆಯೋದು ದುಬಾರಿ ಆಗಲಿದೆ. ಭಾರತದಲ್ಲಿ ಹೆಚ್ಚಿನ ಜನರು ಹಣವನ್ನ ವಿತ್ಡ್ರಾ ಮಾಡಲು ಎಟಿಎಂ ಬಳಸ್ತಾರೆ. ಆದರೆ ಜುಲೈ ಒಂದರಿಂದ ಬ್ಯಾಂಕ್ ಶಾಖೆಯಿಂದ ಹಣವನ್ನ ಹಿಂಪಡೆಯುವುದು ದುಬಾರಿ ಆಗಲಿದೆ. ಯಾಕಂತಂದ್ರೆ ಎಟಿಎಂ ನಿರ್ವಾಹಕರು ಶುಲ್ಕವನ್ನ ಹೆಚ್ಚಿಸೋಕೆ ಒತ್ತಾಯಿಸಿದ್ದಾರೆ. ಎಟಿಎಂ ನಿರ್ವಾಹಕರು ಇಂಟರ್ಚೇಂಜ್ ಶುಲ್ಕವನ್ನ ಹೆಚ್ಚಿಸೋಕೆ ಒತ್ತಾಯಿಸಿದ್ದಾರೆ. ಇಂಟರ್ಚೇಂಜ್ ಶುಲ್ಕವು ಎಟಿಎಂನಿಂದ ಹಣವನ್ನ ಹಿಂಪಡೆಯುವಾಗ ಗ್ರಾಹಕರು ಪಾವತಿಸುವ ಶುಲ್ಕವಾಗಿದೆ. ಇದರ ಶುಲ್ಕವನ್ನ ಹೆಚ್ಚಿಸಿದ್ರೆ ಎಟಿಎಂನಿಂದ ಹಣವನ್ನ ಹಿಂಪಡೆಯುವ ಗ್ರಾಹಕರು ಹೆಚ್ಚಿನ ಶುಲ್ಕವನ್ನ ಪಾವತಿಸಬೇಕಾಗುತ್ತೆ. ಎಟಿಎಂ ಕಾನ್ಫೆಡರೇಷನ್ ಇಂಡಸ್ಟ್ರೀಸ್ ಪ್ರಕಾರ ಪ್ರತಿ ವಹಿವಾಟಿಗೆ ಸುಮಾರು ಇಪ್ಪತ್ಮೂರು ರೂಪಾಯಿ. ಎಟಿಎಂ ಕಾರ್ಡ್ ಹೊಂದಿರುವವರು ತಿಂಗಳಲ್ಲಿ ಲಭ್ಯವಿರುವ ಉಚಿತ ಮಿತಿಯನ್ನ ಮೀರಿದಾಗ ಯಾವುದೇ ಮಾಲೀಕರಿಗೆ ಈ ಶುಲ್ಕ ವಿಧಿಸಲಾಗುತ್ತೆ. ಉಳಿತಾಯ ಬ್ಯಾಂಕ್ ಖಾತೆದಾರರಿಗೆ ಪ್ರತಿ ತಿಂಗಳು ಕನಿಷ್ಠ ಐದು ಉಚಿತ ವಹಿವಾಟುಗಳ ಸೌಲಭ್ಯವನ್ನ ನೀಡಲಾಗಿದೆ. ಅದೇ ಸಮಯದಲ್ಲಿ ಇತರ ಯಾವುದೇ ಬ್ಯಾಂಕ್ನಿಂದ ಕೇವಲ ಮೂರು ವಹಿವಾಟುಗಳನ್ನು ಮಾತ್ರ ಮುಕ್ತಗೊಳಿಸಬಹುದು. ನಂತರ ಗ್ರಾಹಕರು ಎಟಿಎಂನೊಂದಿಗೆ ವಹಿವಾಟು ನಡೆಸಿದ್ರೆ ಅವರು ಶುಲ್ಕವನ್ನ ಪಾವತಿಸಬೇಕಾಗುತ್ತೆ. ಎಟಿಇಎಂಐ ಪ್ರಕಾರ ಕೆಲವು ಬ್ಯಾಂಕುಗಳು ಪ್ರತಿ ವಹಿವಾಟಿಗೆ ಇಪ್ಪತ್ತೊಂದು ರೂಪಾಯಿ ಹೆಚ್ಚಳಕ್ಕೆ ಒತ್ತಾಯಿಸಿದೆ ಮತ್ತು ಕೆಲವು ಇಪ್ಪತ್ಮೂರು ರೂಪಾಯಿಗಳ ಹೆಚ್ಚಳಕ್ಕೆ ಒತ್ತಾಯಿಸಿವೆ. ಕಳೆದ ಬಾರಿ ಶುಲ್ಕವನ್ನ ಯಾವಾಗ ಹೆಚ್ಚಿಸಲಾಯಿತು ಅಂತ ನೋಡೋದಾದ್ರೆ, ಎಟಿಎಂ ವಹಿವಾಟು ಶುಲ್ಕವನ್ನ ಕೊನೆಯ ಬಾರಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಹೆಚ್ಚಿಸಲಾಗಿತ್ತು. ಆ ಸಮಯದಲ್ಲಿ ಈ ಶುಲ್ಕವನ್ನ ಹದಿನೈದು ರೂಪಾಯಿಗಳಿಂದ ಹದಿನೇಳು ರೂಪಾಯಿಗೆ ಹೆಚ್ಚಿಸಲಾಯಿತು. ಈಗ ಈ ಬಾರಿ ಅದನ್ನ ಇಪ್ಪತ್ತು ರೂಪಾಯಿಗಳಿಂದ ಇಪ್ಪತ್ತೊಂದು ರೂಪಾಯಿಗೆ ಹೆಚ್ಚಿಸಲು ಒತ್ತಾಯಿಸಲಾಗಿದೆ. ಅದು ಹೇಗೋ ಈ ಬ್ಯಾಂಕುಗಳು ಈ ಶುಲ್ಕವನ್ನ ಇಪ್ಪತ್ಮೂರು ರೂಪಾಯಿಗೆ ಹೆಚ್ಚಿಸಲು ಒತ್ತಾಯಿಸ್ತಾ ಇದೆ. ಎಸ್ಬಿಐ ಬ್ಯಾಂಕ್ ತನ್ನ ಸ್ವಂತ ಎಟಿಎಂನಿಂದ ಐದಕ್ಕಿಂತ ಹೆಚ್ಚು ಬಾರಿ ವಹಿವಾಟುಗಳಿಗೆ ಪ್ರತಿ ಬಾರಿ ಹತ್ತು ರೂಪಾಯಿ, ಅದೇ ಸಮಯದಲ್ಲಿ ಎರಡನೇ ಎಟಿಎಂನಿಂದ ಉಚಿತ ಮಿತಿ ಅಂದ್ರೆ ಮೂರು ವಹಿವಾಟುಗಳ ನಂತರ ಪ್ರತಿ ವಹಿವಾಟಿಗೆ ಇಪ್ಪತ್ತು ರೂಪಾಯಿ ಶುಲ್ಕವನ್ನ ಹೆಚ್ಚಳ ಮಾಡಲಾಗಿದೆ. ಖಾತೆಯ ಸ್ವರೂಪವನ್ನ ಅವಲಂಬಿಸಿ ಎಟಿಎಂ ವಹಿವಾಟು ಶುಲ್ಕವನ್ನ ಹೆಚ್ಚಾಗಿ ವಿಧಿಸಲಾಗ್ತಾ ಇದೆ. ಹೆಚ್ಚಿನ ಬ್ಯಾಂಕುಗಳು ಉಳಿತಾಯ ಖಾತೆಯ ಮೇಲೆ ಈ ಶುಲ್ಕವನ್ನ ವಿಧಿಸುತ್ತವೆ. ಅದೇ ಬ್ಯಾಂಕುಗಳು ಚಾಲ್ತಿ ಖಾತೆಯ ಮೇಲೆ ಯಾವುದೇ ಶುಲ್ಕವನ್ನ ವಿಧಿಸೋದಿಲ್ಲ. ಹಾಗಾಗಿ ಇದು ಪ್ರತಿ ತಿಂಗಳು ಖಾತೆಯಲ್ಲಿ ಎಷ್ಟು ಮೊತ್ತವನ್ನ ನಿರ್ವಹಿಸಲಾಗ್ತಾ ಇದೆ ಎಂಬುದರ ಮೇಲೆ ಅವಲಂಬಿತವಾಗಿರುತ್ತೆ. ಚಾಲ್ತಿ ಖಾತೆದಾರರು ತಮ್ಮ ಬ್ಯಾಂಕ್ ಅಥವಾ ಇತರೆ ಯಾವುದೇ ಬ್ಯಾಂಕಿನ ಎಟಿಎಂನಿಂದ ಎಷ್ಟು ಬಾರಿ ಬೇಕಾದರೂ ಹಣವನ್ನ ಹಿಂಪಡೆಯಬಹುದು. ಪ್ರಸ್ತುತ ಬೆಂಗಳೂರು, ಚೆನ್ನೈ, ಹೈದರಾಬಾದ್, ಕೋಲ್ಕತ್ತಾ, ಮುಂಬೈ ಮತ್ತು ದೆಹಲಿ ಆರು ಮೆಟ್ರೋಗಳಲ್ಲಿ ಬ್ಯಾಂಕುಗಳು ತಿಂಗಳಿಗೆ ಐದು ಉಚಿತ ವಹಿವಾಟನ್ನ ನೀಡ್ತಾ ಇದೆ. ಈ ನಗರಗಳಲ್ಲಿ ಈ ಜನರು ತಮ್ಮ ಬ್ಯಾಂಕಿನ ಎಟಿಎಂನಿಂದ ತಿಂಗಳಿಗೆ ಐದು ವಹಿವಾಟುಗಳನ್ನ ಉಚಿತವಾಗಿ ಮಾಡಬಹುದು. ಬ್ಯಾಂಕಿನ ಎಟಿಎಂನಿಂದ ಹಣವನ್ನ ಹಿಂತೆಗೆದುಕೊಂಡ್ರೆ ಅವರು ಕೇವಲ ಮೂರು ಉಚಿತ ವಹಿವಾಟುಗಳನ್ನ ಪಡೀತಾರೆ. ಇದರ ನಂತರ ಗ್ರಾಹಕರು ಪ್ರತಿ ವಹಿವಾಟಿಗೆ ಹೆಚ್ಚಿನ ಶುಲ್ಕವನ್ನ ಪಾವತಿಸಬೇಕಾಗುತ್ತೆ.